ನಮಸ್ಕಾರ. Pratap Simha ಅವರನ್ನು ಪಾರ್ಲಿಮೆಂಟಿನಿಂದ ಎಕ್ಸ್ಪೆಲ್ ಮಾಡಬೇಕು ಅಥವಾ ಅವರೇ ರಾಜೀನಾಮೆ ಕೊಡಬೇಕು, ಇದು ಈಗ ಹುಟ್ಕೊಂಡಿರೋ ಒಂದು ಒಂದು ಡಿಮಾಂಡ್, ಒಂದು ಆಗ್ರಹ. ಯಾಕೆ Mahua Moitra ಅನ್ನೋ ಇನ್ನೊಬ್ಬ ಸಂಸದೆಯನ್ನು ಮೊನ್ನೆ ಮೊನ್ನೆ ತಾನೇ ನಮ್ಮ ಪಾರ್ಲಿಮೆಂಟ್ ಎಕ್ಸ್ಪೆಲ್ ಮಾಡಿತ್ತು. ಯಾಕೆ? Mahua Moitra ಅವರು ತಮ್ಮ ಇಮೇಲ್ I ಡಿಯನ್ನು, ಸಂಸದರಿಗೆ ಕೊಡುವಂಥ ಅಧಿಕೃತವಾದ ಇಮೇಲ್ I ಡಿಯನ್ನು, ಇಮೇಲ್ I ಡಿಯ ಪಾಸ್ವರ್ಡನ್ನು ಬೇರೆ ಯಾರೋ ಸಂಬಂಧಪಡದ ಮೂರನೇ ಅವ್ರ ಜೊತೆ, ಬಿಸ್ನೆಸ್ ಮೆನ್ ಜೊತೆ ಹಂಚ್ಕೊಂಡಿದ್ರು. ಅವರು ಅದನ್ನು ಆಪರೇಟ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು. ಹಾಗಾಗಿ Mahua Moitra ಅವ್ರನ್ನ ಎಕ್ಸ್ಪೆಲ್ ಮಾಡಬೇಕು ಅಂಥೇಳಿ ನೀತಿ ಸಂಹಿತೆ ಎಥಿಕ್ಸ್ ಕಮಿಟಿ ರಿಪೋರ್ಟ್ ಕೊಟ್ಟಿತ್ತು, ಎಕ್ಸ್ಪೆಲ್ ಮಾಡಿದರು. In the same way Pratap Simha ಅವರು ಯಾರೋ ಕೆಲವರಿಗೆ ಸಂಸತ್ತಿನ ಗ್ಯಾಲರಿ ಒಳಗೆ, Lok Sabha ಯ ಗ್ಯಾಲರಿಗೆ ಬಂದು ಕೂತ್ಕೊಂಡು ನೋಡಲಿಕ್ಕೆ ಯಾರೋ ಒಂದಿಬ್ಬರಿಗೆ ಪಾಸ್ ಕೊಟ್ಟಿದ್ದರು. ಆ ಇಬ್ಬರು ಸಂಸತ್ತಿನಲ್ಲಿ ಅವಾಂತರವನ್ನೇ ಸೃಷ್ಟಿ ಮಾಡಿ ಹಾಕಿದರು. ಹಾಗಾಗಿ Pratap Simha ಅವರು ಕೂಡ ರಾಜೀನಾಮೆ ಕೊಡಬೇಕು ಅನ್ನೋದು ಒಂದು ವಾದ. Fair enough. ನನಗೆ Pratap Simha ಅವರ ಜೊತೆ ಬೇಕಾದಷ್ಟು ಡಿಫರೆನ್ಸ್ಗಳಿವೆ. ಅವರ ಮಾತನ್ನು, ಅವರ ನಡವಳಿಕೆಯನ್ನು, ಅವರ ರಾಜಕಾರಣವನ್ನು, ಅವರ ಸಿದ್ಧಾಂತವನ್ನು ಅನೇಕ ಬಾರಿ ನಾನು ಒಪ್ಕೊಳ್ಳಿಕ್ಕಿಲ್ಲ. ಹಾಗಂಥೇಳಿ Mahua Moitra ಅವರ ಕೇಸು ಮತ್ತು Pratap Simha ಅವರ ಕೇಸು ಒಂದೇ ಅನ್ನೋ ರೀತಿಯ ವಾದ ನಡೀತಿದೆಯಲ್ಲ, ಇದು ಕೇವಲ ರಾಜಕಾರಣದ ಕಿತ್ತಾಟ ಅಂತ ನನಗನ್ಸೋದು. I am not here to sit in judgement of what happen to Mahua Moitra. ಅದು ಸರಿನೋ ತಪ್ಪೋ ಅನ್ನೋದು ಸಂಸತ್ತಿನ ಒಳಗಡೆ ಚರ್ಚೆ ಆಗಬೇಕು, ಆಗತ್ತೆ, ಆಗ್ತಾ ಇದೆ. ಸುಪ್ರೀಂ ಕೋರ್ಟಿಗೆ ಹೋಗಿದ್ದಾರೆ, ಕೋರ್ಟಿನಲ್ಲಿ ಚರ್ಚೆ ಆಗಬೇಕು, ಆಗತ್ತೆ. That's a different thing. You know, was it right or wrong is a different thing. But to equate the two cases, ಸರಿನಾ? ಯಾರೋ ಒಬ್ಬರಿಗೆ ತಮ್ಮ ಇಮೇಲ್ I ಡಿಯ ಏನೋ ಪಾಸ್ವರ್ಡನ್ನು ತಿಂಗಳಾನುಗಟ್ಟಲೆ ಆಪರೇಟ್ ಮಾಡೋದಕ್ಕೆ ಕೊಟ್ಟಿದ್ದರು, ಅದರಿಂದ ಏನೋ ಒಂದಿಷ್ಟು ಪ್ರಮಾದಗಳಾಗಿವೆ ಅನ್ನೋದು ಒಂದು ಏನೋ ಗಂಭೀರ ರೀತಿಯ ವಾಂಟನ್ ವಾಂಟನ್ಲಿ ಡನ್ ಮಿಸ್ಚೀಫ್ ಅಂತ ಅನ್ಕೋಬಹುದೇನೋ, ಅಥವಾ ಅವರಿಗೆ ಗೊತ್ತಿದ್ದು ಗೊತ್ತಿದ್ದು ಮಾಡಿದ್ದಾರೆ ಅಂಥೇಳಿ. Pratap Simha ಅವರು ಪಾಸ್ ಕೊಟ್ಟಿರೋದಿದೆಯಲ್ಲ, ಇದು ಗೊತ್ತಿದ್ದು ಗೊತ್ತಿದ್ದು ಮಾಡಿರೋ ಅಪರಾಧವಾ ಅಪರಾಧ ಅಂತ ಆದರೆ ಇಲ್ಲಿ Pratap Simha ಅವರ ವಿಚಾರಣೆ ನಡಿಬೇಕು. ಯಾಕೆಂದರೆ ಪಾರ್ಲಿಮೆಂಟಿನಲ್ಲಿ ಆಗಿರೋದು ಅತಿ ದೊಡ್ಡ ಭದ್ರತಾ ಲೋಪ. ಈ ಥರದ್ದು ಹಿಂದೆ ಹಿಂದೆಂದೂ ಇಂಡಿಯನ್ ಪಾರ್ಲಿಮೆಂಟ್ ಕಂಡಿರಲ್ಲ. ಪಾರ್ಲಿಮೆಂಟ್ ಹೊರಗಡೆ ಅಟ್ಯಾಕ್ ಆಗಿತ್ತು, ಅದರ ಆ್ಯನಿವರ್ಸರಿ ನಿನ್ನೆ ಆ್ಯನಿವರ್ಸರಿ ದಿನ ಈ ಥರದ ಒಂದು ಲೋಪ ಆಗಿದೆಯಲ್ಲ, ಅದು Pratap Simha ಅವರು ಯಾರಿಗೋ ಪಾಸ್ ಕೊಟ್ಟಿರೋದ್ರಿಂದ ಆಗಿದೆ ಅಂತಾದರೆ Pratap Simha ಅವರನ್ನು ವಿಚಾರಣೆ ಮಾಡಬೇಕಾಗತ್ತೆ, ಕೇಳಬೇಕಾಗತ್ತೆ. ಹೇಗೆ ಕೊಟ್ರಿ, ಯಾವ ಆಧಾರದ ಮೇಲೆ ಕೊಟ್ರಿ, ನೀವು ಯಾವ ಯಾವ ಮಾನದಂಡಗಳನ್ನು ಇಟ್ಕೊಂಡು ಕೊಡ್ತೀರಾ, ನಿಮಗೆ ಆ ವ್ಯಕ್ತಿ ಗೊತ್ತಾ, ಈ ಥರದ್ದು ಏನೇನೋ ಒಂದಿಷ್ಟು ಪ್ರಶ್ನೆಗಳು ಬರುತ್ತೆ. ಬಟ್ ಅಲ್ಲಿ ವಿಚಾರಣೆ ನಡಿ ಮಾಡಬೇಕಾಗಿರೋದು ಬಹುಶಃ ನನಗನ್ಸೋ ಮಟ್ಟಿಗೆ ತನಿಖೆಯನ್ನು ಯಾವ ದಿಕ್ಕಿನಲ್ಲಿ ಸಾಗಿಸಬೇಕು ನಾವು ಅನ್ನೋ ಕಾರಣಕ್ಕೆ ಹೊರತು ಅವರನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿ ಅಲ್ಲವೇನೋ ಅನ್ನೋದು ನನ್ನ ಅಭಿಪ್ರಾಯ. ಇದು ಅಕಸ್ಮಾತ್ Pratap Simha ಅವರ ಜಾಗದಲ್ಲಿ ಬೇರೆ ಯಾರು ಇದ್ದಿದ್ರೆ ಏನಾಗ್ತಿತ್ತು? ಕಾಂಗ್ರೆಸ್ಸಿನವರು ಇದ್ದಿದ್ರೆ ಏನಾಗ್ತಿತ್ತು? ಅಪೋಸಿಷನ್ ಪಾರ್ಟಿ ಇಂಡಿಯಾ ಅಲಯನ್ಸ್ನ ಯಾವುದೋ ಒಬ್ಬ ಎಂ ಪಿ ಇದ್ದಿದ್ರೆ ಏನಾಗ್ತಿತ್ತು? ಇದಕ್ಕಿಂತ ದೊಡ್ಡ ಅಲ್ಲೋಲ ಕಲ್ಲೋಲ ಖಂಡಿತವಾಗಲೂ ಆಗ್ತಿತ್ತು. ಭಾರತೀಯ ಜನತಾ ಪಕ್ಷದವರು ಅದನ್ನು ಮಾಡ್ತಾಯಿದ್ರು. ಅದನ್ನು ಸ್ವಲ್ಪ ಮಟ್ಟಿಗೆ ಕಾಂಗ್ರೆಸ್ ಪಕ್ಷದವರು ಮಾಡ್ತಿದ್ದಾರೆ. ನಿನ್ನೆ Pratap Simha ಅವರ ಕಚೇರಿ ಮುಂದೆ ಒಂದಿಷ್ಟು ಏನೋ ಗಲಾಟೆ ಆಗಿದೆ, ಅವರ ರಾಜೀನಾಮೆ ಕೊಡಬೇಕು ಅಂತ ಒತ್ತ ಒತ್ತಡ ಬಂದಿದೆ. ಸಿ ಎಂ ಮುಖ್ಯಮಂತ್ರಿಯವರು ಕೂಡ ಆ ಬಗ್ಗೆ ಮಾತಾಡಿದ್ದಾರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ. ಇದೆಲ್ಲ ಏನು ಒಂದು ಒಂದು ಎಚ್ಚರಿಕೆ ಆಗಬೇಕು ಅಂತ ಎಲ್ಲ ಎಂ ಪಿಗಳಿಗೂ. ಒಂದು ವೇಳೆ ಕಾಂಗ್ರೆಸ್ ಎಂ ಪಿ ಮಾಡಿದರೆ ಅದನ್ನು ದೇಶದ್ರೋಹ ಅಂತ ಬಿಂಬಿಸಿ ಅತಿ ದೊಡ್ಡ ಮಟ್ಟದಲ್ಲಿ ಏನೋ ಗಲಾಟೆ ಮಾಡಬಹುದಾದ ಸಾಧ್ಯತೆ ಇತ್ತು ಭಾರತೀಯ ಜನತಾ ಪಕ್ಷದವರು. ಈಗ ಭಾರತೀಯ ಜನತಾ ಪಕ್ಷದ್ದೇ ಒಬ್ಬ ಎಂ ಪಿ ಕಡೆಯಿಂದ ಹೀಗಾಗಿರೋದ್ರಿಂದ ಕಾಂಗ್ರೆಸ್ನವರು ಗಲಾಟೆ ಮಾಡ್ತಿದ್ದಾರೆ. ಇದು ದೇಶದ್ರೋಹ ಅನ್ನೋ ಮಟ್ಟದ ದೊಡ್ಡದ ಒಂದು ಗಲಾಟೆ ಆಗ್ತಾ ಇಲ್ಲ. But the the difference here is, ಯಾಕೆ ಈ ರೀತಿ ಆಗ್ತಿದೆ ಅಂದರೆ, ಒಂದು ರೂಲಿಂಗ್ ಪಾರ್ಟಿಯವರು ಅನ್ನೋದು. ರೂಲಿಂಗ್ ಪಾರ್ಟಿಯವರು ರೂಲಿಂಗ್ ಪಾರ್ಟಿಯ ಒಬ್ಬ ಎಂ ಪಿ ತಮ್ಮದೇ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರುವ ರೀತಿಯ ಯಾವುದೋ ಸಂಚಿನ ಭಾಗವಾಗ್ತಾರೆ ಅನ್ನೋದು ಲಾಜಿಕಲಿ ಅದಷ್ಟೊಂದು ಸೌಂಡ್ ಅನ್ಸಲ್ಲ. ಆದ ಕಾರಣಕ್ಕಾಗಿ ಇದು ಅಷ್ಟು ದೊಡ್ಡ ಮಟ್ಟದ ಗಲಾಟೆಯನ್ನು ಮಾಡ್ತಾ ಇಲ್ಲ. But the problem is not this. ಇದು ಒಂದು ಒಂದು ಭಾಗ. ನಾನು I started off with Pratap Simha because M ಪಿಯ ಬಾಧ್ಯತೆ ಇರುತ್ತಲ್ಲ, ಈ ಥರದ್ದು ಒಂದು ಭದ್ರತಾ ಲೋಪ ಆದಾಗ ಅದಕ್ಕೆ ಸಂಬಂಧಪಟ್ಟ ಎಲ್ಲರ ವಿಚಾರಣೆಗಳು ನಡಿಬೇಕಾಗತ್ತೆ, ಎಲ್ಲರೂ ಬಾಧ್ಯರಾಗ್ತಾರೆ. ಆ ಬಾಧ್ಯತೆಯ ಮಟ್ಟ ಬೇರೆ ಬೇರೆ ಇರುತ್ತೆ. ಇವರ ಬಾಧ್ಯತೆಯ ಮಟ್ಟ ಇದ್ದಿದ್ದು ಬಹುಶಃ ತಾವು ಯಾರಿಗೆ ಪಾಸ್ನ ಕೊಡ್ತೀವೋ ಅವರ ಬಗ್ಗೆ ಹೆಚ್ಚು ತಿಳ್ಕೊಂಡಿರಬೇಕಿತ್ತೇನೋ ಅನ್ನೋದು. ಇಲ್ಲಿ ಆ್ಯಕ್ಚುಲಿ Manoranjan ಅನ್ನೋ ಮನುಷ್ಯ ಅವರ ತಂದೆ Pratap Simha ಅವ್ರಿಗೆ ತುಂಬ ಕಾಲದಿಂದ ಪರಿಚಯ ಇದ್ದರು ಅಂತೇಳಿ, ಪರಿಚಯದ ಯಾ ಪರಿಚಯಸ್ಥರು ಯಾರಿಗೋ ಕೊಟ್ಟಿದ್ದಾರೆ ಆ ನಂಬಿಕೆಯಿಂದ ಅಂತ ಅಲ್ಲಿ ಒಂದು ಒಂದು ತಪ್ಪಾಗಿದೆ. ಅದು ತಪ್ಪು ಅಷ್ಟೇ. ಬಟ್ ಬ್ಲಂಡರ್ ಅಂತೀವಲ್ಲ ನಾವು, ಮಹಾಪರಾಧ ಅನ್ನೋದು ಅದು ಎಲ್ಲಾಗಿದೆ ಅಂತಂದರೆ ಸೆಕ್ಯೂರಿಟಿ ವ್ಯವಸ್ಥೆಯಲ್ಲಿ. ಹೇಗಾಯಿತು? ನಾಲ್ಕಾರು ಹಂತಗಳ ಸೆಕ್ಯೂರಿಟಿ ಇರುವಂತಹ ಪಾರ್ಲಿಮೆಂಟಿನ ಒಳಗಡೆ ಯಾರೋ ಇಬ್ಬರು ಹೀಗೆ ಬಂದು ತಮ್ಮ ಬೂಟಿನಲ್ಲಿ ಏನೋ ಒಂದು ಕ್ಯಾನಿಸ್ಟರ್ ಅಂತ ಹೇಳ್ತಾರೆ, ಒಂದು ಸಿಲಿಂಡ್ರಿಕಲ್ ಡಬ್ಬಿ, ಅದು ಬೇಸಿಕಲಿ ಒಂದು ಏನೋ ಸ್ಪ್ರೇ ಥರದ್ದು ಕ್ಯಾನ್, ಅದನ್ನು ಇಟ್ಕೊಂಡು ಬೂಟಿನೊಳಗಡೆ ಇಟ್ಕೊಂಡು ಬರ್ತಾರೆ, ಒಳಗಡೆ ಬಂದು ಸ್ಪ್ರೇ ಮಾಡ್ತಾರೆ ಅಂತಂದರೆ it's A huge lapse. ಏನೋ ಇದ್ರ ಬಗ್ಗೆ ತುಂಬ ಚರ್ಚೆ ಆಗೋಗಿದೆ ಈಗಾಗಲೇ. ಹಾಗಾಗಿ I don't get into the security part of it. ಯಾಕಾಯಿತು, ಹೇಗಾಯಿತು, ಏನೇನಾಯಿತು, ಯಾರ್ಯಾರೆಲ್ಲ ಇನ್ವಾಲ್ವ್ ಆಗಿರ್ಬೋದು, ಒಳಗಿನವರು ಇನ್ವಾಲ್ವ್ ಆಗಿರ್ಬೋದಾ, ಹೇಗೆ ತನಿಖೆ ನಡಿಬೇಕು, ಇದೊಂದು ಸಂಘಟಿತ ಸಂಚ ಅಥವಾ ಇಂಡಿವಿಜುವಲ್ ಆಗಿ ಅವರೇ ನಾಲ್ಕಾರು ಜನ ಹೋಗಿ ಮಾಡಿರೋದ, ಇದೆಲ್ಲ ತನಿಖೆಗಳು ನಡೀಲಿ. My point is, ನಾನು ಯಾಕೆ ಈ ವಿಚಾರ ತಗೊಂಡೆ ಅಂತಂದರೆ, there is there is an even more interesting and important part to this.
ಡಿಸೆಂಬರ್ ಹದಿಮೂರನೇ ತಾರೀಕು ಪಾರ್ಲಿಮೆಂಟ್, ಡಿಸೆಂಬರ್ ಹದಿಮೂರು ಅಥವಾ ಅದಕ್ಕೆ ಮುಂಚೆನೇ ಪಾರ್ಲಿಮೆಂಟ್ ಮೇಲೆ ಅಟ್ಯಾಕ್ ಮಾಡ್ತೀನಿ ಅಂತೇಳಿ ಹೇಳಿದವನು Gurpatwant Singh Pannun ಅಂತ. ಈ ಮನುಷ್ಯ ಭಾರತದ ಪ್ರಕಾರ ಒಬ್ಬ terrorist. He is a designated terrorist by India. Sikhs for Justice ಅನ್ನೋ ಒಂದು ಸಂಸ್ಥೆಯನ್ನು ಕಟ್ಟಿಕೊಂಡು ಅಮೆರಿಕದಲ್ಲಿರುವಂಥವನು, ಭಾರತೀಯ ಮೂಲದ ಅಮೆರಿಕದ ಪ್ರಜೆ. ಅವನ್ನ ಟೆರರಿಸ್ಟ್ ಅಂತ ಇಂಡಿಯಾ ಡೆಸಿಗ್ನೇಟ್ ಮಾಡಿದೆ. ಅವನ ಹತ್ಯೆಯ ಸಂಚನ್ನು ಭಾರತದ ಅಧಿಕಾರಿಗಳೇ ಯಾರೋ ಸೇರಿಕೊಂಡು ಶಾಮೀಲಾಗಿ ಇನ್ನೊಬ್ಬನ ಜೊತೆ ಸೇರಿ ಅವನನ್ನು ಕೊಲ್ಲೋದಕ್ಕೆ ಪ್ರಯತ್ನ ಮಾಡಿದ್ರು ಅಂತ ಹೇಳಿ ಅಮೇರಿಕ ಆರೋಪ ಮಾಡಿ ಭಾರತ ಅದರ ತನಿಖೆಯನ್ನು ಕೈಗೆತ್ತಿಕೊಂಡಿದೆ. This is a serious matter ಅಂತ ಭಾರತನ ತಗೊಂಡಿದೆ. ಕೆನಡಾದ ಜಸ್ಟಿನ್ ಟ್ರೂಡೋ ಕೂಡ ಇದೇ ಥರದ ಇನ್ನೊಂದು ಆರೋಪವನ್ನು ಹರ್ದೀಪ್ ಸಿಂಗ್ ನಿಜ್ಜರ್ ಹತ್ಯೆ ಪ್ರಕರಣದಲ್ಲಿ ಮಾಡಿದ್ರು. ಭಾರತ ಅದನ್ನ ಸೀರಿಯಸ್ ಆಗಿ ತೊಗೊಂಡಿಲ್ಲ, ಬೇರೆ ಬೇರೆ ಕಾರಣಗಳಿಗೆ. I will not get into the details of that. But ಈ ಪನ್ನೂನ್ ಅನ್ನೋ ವ್ಯಕ್ತಿ ಇದಾನಲ್ಲ, Sikhs for Justice ಸಂಸ್ಥೆಯವನು, ಇವನನ್ನು ಡೆಸಿಗ್ನೇಟೆಡ್ ಟೆರರಿಸ್ಟ್ ಅಂತ ಇಂಡಿಯಾ ಡಿಕ್ಲೇರ್ ಮಾಡಿದ ಮೇಲೆ ಕೂಡ ಅವನು ಅಮೆರಿಕದಲ್ಲಿ ಇದ್ದಾನೆ. He continues to live in America. He continues to travel across the length and breadth of the globe. ಬೇರೆ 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 ದೇಶಗಳಿಗೆ ಹೋಗ್ತಾನೆ, ಕೆನಡಾಗೂ ಹೋಗ್ತಾನೆ. ಕೆನಡಾದಲ್ಲಿ ಅವನ ಸಂಸ್ಥೆ ತುಂಬ ಆಳವಾಗಿ ಬೇರು ಬಿಟ್ಟು ಬೆಳೆದಿದೆ. ಹೀಗಿರುವಾಗ my question is, ಇವತ್ತು ಅಮೇರಿಕದ ಪಾಲಿಗೆ ಭಾರತ ತುಂಬ ಮುಖ್ಯವಾದ ಒಬ್ಬ ಪಾರ್ಟ್ನರ್. ಹೀಗಿರುವಾಗ ನಾನು ಚ ಚೈನಾವನ್ನು ಎದುರಿಸಲಿಕ್ಕೆ, ಚೈನಾದ ಪ್ರಾಬಲ್ಯವನ್ನು ಕಡಿಮೆ ಮಾಡೋದಕ್ಕೆ ಅಮೆರಿಕಕ್ಕೆ ಭಾರತ ತುಂಬ ಅಗತ್ಯ. ಸೆಕ್ಯುರಿಟಿ ದೃಷ್ಟಿಯಿಂದ, ಕಮರ್ಷಿಯಲ್ ಕಾಮರ್ಸ್ ದೃಷ್ಟಿಯಿಂದ ಸುಮಾರು ಹತ್ತೊಂಬತ್ತು ಸಾವಿರದ ಇನ್ನೂರು ಕೋಟಿ ಡಾಲರ್ನಷ್ಟು ವ್ಯವಹಾರ ಅಮೆರಿಕ ಮತ್ತು ಇಂಡಿಯಾ ಮಧ್ಯೆ ನಡೆಯುತ್ತೆ. ಹಾಗಾಗಿ ಅದನ್ನು ತೆಗೆದುಹಾಕೋ ಥರ ಇಲ್ಲ. America can not discount India. ತುಂಬ ಮುಖ್ಯವಾದ ಪಾರ್ಟ್ನರ್. ಅಮೆರಿಕದಲ್ಲಿ ಎರಡು ಥರ ಚರ್ಚೆಗಳು ನಡೀತವೆ ಯಾವಾಗಲೂ ಅಷ್ಟೇ. ಡೆಮೊಕ್ರೇಟ್ಸ್ ಆ್ಯಂಡ್ ರಿಪಬ್ಲಿಕನ್ಸ್ ಬಂದಾಗ ಅಲ್ಲಿ collaboration for values, collaboration for interests ಅಂತ ನಡೆಯುತ್ತೆ. ನಮ್ಮ ವೈಯಕ್ತಿಕ ಹಿತಾಸಕ್ತಿಗಳಿಗೋಸ್ಕರ ಯಾರ ಜೊತೆ ನಾವು ಕೈ ಜೋಡಿಸೋದು, ನಮ್ಮ ಶೇರ್ಡ್ ವ್ಯಾಲ್ಯೂಸ್ ಇರುತ್ತಲ್ಲ ಮೌಲ್ಯಗಳಿಗೋಸ್ಕರ ಯಾರ ಜೊತೆ ಕೈ ಜೋಡಿಸೋದು ಅಂತ. Democrats often talk about values, value based relationship ಅಂತ. Donald Trump was very clear, American interest, ಯಾವುದೇ ಒಂದು ರಿಲೇಷನ್ಶಿಪ್ ಅಮೇರಿಕಾದ ಸ ಏನೋ ಹಿತವನ್ನು ಕಾಯುತ್ತೆ ಅಂತ ಆದರೆ we are ready for it ಅಂತ ಹೇಳ್ತಾ ಇದ್ದ ಒಂದು ವ್ಯವಸ್ಥೆ ಟ್ರಂಪ್ ಕಾಲದಲ್ಲಿತ್ತು. ಈಗ ಬೈಡನ್ ಅಡ್ಮಿನಿಸ್ಟ್ರೇಷನಲ್ಲಿ ವ್ಯಾಲ್ಯೂಸ್ ಆ್ಯಂಡ್ ಇಂಟ್ರೆಸ್ಟ್ಸ್ ಮಧ್ಯದ ತಾಕಲಾಟ ಬಂದಾಗ ವ್ಯಾಲ್ಯೂಸ್ are more important ಅನ್ನೋ ಥರದ ಚರ್ಚೆ ಅಲ್ಲಿ ಬರುತ್ತೆ. ಹಾಗಾಗಿ ಈ ಪನ್ನೂನ್ ಹತ್ಯೆ ಸಂಚಿನ ಪ್ರಕರಣ ಇದೆಯಲ್ಲ, ಭಾರತದ ಇನ್ವಾ ಭಾರತದ ಯಾವುದೋ ಇಂಟೆಲಿಜೆನ್ಸ್ ಅಧಿಕಾರಿಯ ಇನ್ವಾಲ್ವ್ಮೆಂಟ್ ಅದರಲ್ಲಿದೆ ಅಂತ ಅಮೆರಿಕ ಹೇಳಿದಾಗ ಅದು it did not stop at that, it said something else. Trans ಏನು ಟ್ರಾನ್ಸ್ನ್ಯಾಷನಲ್ ರಿಪ್ರೆಷನ್ ಅಂತ ಕರೀತದನ್ನ. ಅಂದರೆ ಅಂತಾರಾಷ್ಟ್ರೀಯ ಅತಿಕ್ರಮಣ ಅಂತ ಹೇಳಬಹುದೇನೋ. ಈ ಥರದ ಒಂದು ಟ್ರಾನ್ಸ್ನ್ಯಾಷನಲ್ ರಿಪ್ರೆಷನ್ನ ಇಂಡಿಯಾ ಮಾಡಿದೆ ಅಂತ ಅಲ್ಲಿ ಚರ್ಚೆ ನಡೀತು. ವಾಷಿಂಗ್ಟನ್ ಡಿ ಸಿನಲ್ಲಿ ಯು ಎಸ್ ಸ್ಟೇಟ್ ಡಿಪಾರ್ಟ್ಮೆಂಟಿನ ಸಭೆಯಲ್ಲಿ ಈ ಚರ್ಚೆ ಆಯಿತು. ಟ್ರಾನ್ಸ್ನ್ಯಾಷನಲ್ ರಿಪ್ರೆಷನ್ ಅನ್ನೋ ಪದವನ್ನು ಸಾಮಾನ್ಯವಾಗಿ ಬಳಸೋದು ಡಿಕ್ಟೇಟರ್ಶಿಪ್ ದೇಶಗಳು ಹೊರದೇಶಗಳಲ್ಲಿರುವಂಥ ತಮ್ಮ ವಿರೋಧಿಗಳನ್ನು ಬಗ್ಗು ಬಡಿಯೋದಕ್ಕೆ ಏನಾದ್ರು ಕ್ರಮ ತಗೋತಾರಲ್ಲ, ಅದಕ್ಕೆ ಟ್ರಾನ್ಸ್ನ್ಯಾಷನಲ್ ರಿಪ್ರೆಷನ್ ಅಂತ ಹೇಳ್ತಾರೆ. Russia, China, North Korea, Iran ಈ ಥರದ ದೇಶಗಳ ಪಟ್ಟಿಯಲ್ಲಿ ಈಗ ಭಾರತವನ್ನು ಸೇರಿಸ್ಬಿಟ್ರು ಅಮೇರಿಕಾದವರು. That is the issue. See, America ಮತ್ತು ಇಂಡಿಯಾದ ರಿಲೇಷನ್ಶಿಪ್ ಯಾವಾಗಲೂ ತುಂಬ ರೋಸಿಯಾಗೇನಿರಲಿಲ್ಲ. ಏನೋ ನಾ ನಾನ್ ಅಲೈನ್ಡ್ ಮೂಮೆಂಟಿನ ಕಾಲದಲ್ಲಿ ಭಾರತ, ರಷ್ಯಾ ಮತ್ತು ಅಮೆರಿಕದ ಮಧ್ಯದಲ್ಲಿ, ಮಧ್ಯದ ದಾರಿನಲ್ಲಿ ಹಗ್ಗದ ಮೇಲಿನ ನಡಿಗೆ ನಡೀತಿತ್ತು. It was a beautiful strategy in in ಏನು at at that point in time. ಆ ಕಾಲಕ್ಕೆ ಅದು ಅತ್ಯವಶ್ಯ ಆಗಿತ್ತು, ಮಾಡಿತು. ಈಗ world is a unipolar world, bipolar world ಇಲ್ಲ. ಈಗ ರಷ್ಯಾ ಮತ್ತು ಅಮೆರಿಕ ಮಾತ್ರ ಇರೋ ಥ ಎರಡು ಏನೋ ಸೂಪರ್ ಪವರ್ಗಳಾಗಿ ಇರುವಂಥ ಜಗತ್ತು ಇವತ್ತಿಲ್ಲ. ಮಲ್ಟಿಪೋಲಾರ್ ಆಗಿದೆ, ವರ್ಲ್ಡ್ ವೈಡ್ ವೆಬ್ ಆಗಿದೆ. ಎಲ್ಲ ದೇಶಗಳು ಎಲ್ಲ ದೇಶಗಳ ಮೇಲೂ ಒಂದಲ್ಲ ಒಂದು ರೀತಿ ಅವಲಂಬಿತವಾಗಿರುವಂಥ ಒಂದು ಸಂಬಂಧ ಹೆಣೆದುಕೊಂಡಿರುವಂಥ ದಿನಗಳಿವೆ. ಹಾಗಾಗಿ ನಾನ್ ಅಲೈನ್ಡ್ ಮೂಮೆಂಟ್ ಅನ್ನೋದು ಇವತ್ತಿನ ದಿನಕ್ಕೆ ಹೊಂದೋದಿಲ್ಲ. ಹಾಗಾಗಿ ಅಮೆರಿಕಾ ಜೊತೆಯ ನಮ್ಮ ಬಾಂಧವ್ಯ, ಭಾರತದ ಬಾಂಧವ್ಯ ಬೆಳೀತಾನೆ ಬಂದಿತ್ತು. You may not believe, I will go back. ನಿಮಗೆ Devyani Khobragade ಅಂತ ಒಬ್ಬ ಅಧಿಕಾರಿ ಇದ್ದರು, ನೆನಪಿದೆಯಲ್ಲ, ತುಂಬ ಜನಕ್ಕೆ ಗೊತ್ತಿಲ್ಲ. Two thousand thirteen if you Google ಒಂದಿಷ್ಟು ಮಾಹಿತಿ ಸಿಗುತ್ತೆ ನೋಡಿ. ಇಂಡಿಯಾದ ಡಿಪ್ಲೊಮ್ಯಾಟ್, ಆಕೆಯನ್ನು ಅಮೇರಿಕಾ ನಡೆಸ್ಕೊಂಡಿದ್ದ ರೀತಿ ಇದೆಯಲ್ಲ ಅವತ್ತು, ಏನೋ ವೀಸಾ ಫ್ರಾಡ್ ಮಾಡಿದರು, ಯಾರೋ ಮೈಡ್ನ ಕರ್ಕೊಂಡೋಗಿದ್ರು, ಮೈಡ್ನೇನೋ ಇಲ್ ಟ್ರೀಟ್ ಮಾಡಿದರು, ಈ ಥರದ್ದು ಏನೇನೋ ಆರೋಪಗಳಿಂದ ಒಬ್ಬ ಡಿಪ್ಲೊಮ್ಯಾಟಿಗೆ ಯೂಶಲಿ ಒಂದು ಇಮ್ಯುನಿಟಿ ಇರುತ್ತೆ. ಡಿಪ್ಲೊಮ್ಯಾಟ್ನ the the country can just ask her to leave the leave my space ಅಂತ ಹೇಳ್ಬೋದು, ನಮ್ಮ ದೇಶ ಬಿಟ್ಟು ಹೋಗು ಅಂತ ಹೇಳ್ಬೋದು, ದೇ ಇನ್ನೊಂದು ದೇಶಕ್ಕೆ ಹೇಳ್ಬೋದು ನೀವು ಕರೆಸ್ಕೊಂಬಿಡಿ ಅಂಥೇಳಿ. ಅದು ಬಿಟ್ಟು ದೇವಯಾನಿ ಖೋಬ್ರಗಡೆನ ಸ್ಟ್ರಿಪ್ ಸರ್ಚ್ ಮಾಡಿದರು, ಅರೆಸ್ಟ್ ಮಾಡಿದರು, ಡಿಟೈನ್ ಮಾಡಿ ಇಟ್ಕೊಂಡಿದ್ರು. ದೊಡ್ಡ ಗದ್ದಲ ಆಗಿತ್ತು. ಅಷ್ಟು ಧಾರ್ಷ್ಟ್ಯ ಅಮೆರಿಕಕ್ಕೆ ಅವತ್ತು ಇತ್ತು, ಅದು ಮಾಡಬಹುದಾಗಿತ್ತು. ಅದಕ್ಕೂ ಮುಂಚೆ that was that was nothing compared to what happen to P V Narasimha Rao and George Fernandes before Khobragade. George Fernandes defence minister ಆಗಿ ಅಮೆರಿಕಕ್ಕೆ ಹೋದಾಗ he was strip search. ಅದನ್ನು ಸ್ಟ್ರಾಬ್ ಆಲ್ಬರ್ಟ್ ಅನ್ನೋ defence secretary, former defence secretary, ಅವತ್ತಿನ ಡಿಫೆನ್ಸ್ ಸೆಕ್ರೆಟರಿ ಬರ್ಕೊಂಡಿದ್ದಾನೆ ತನ್ನ ಬುಕ್ಕಲ್ಲಿ, ಎಂಗೇಜಿಂಗ್ ಇಂಡಿಯಾ ಎಂಗೇಜಿಂಗ್ ಇಂಡಿಯಾ ಅನ್ನೋ ಒಂದು ಪುಸ್ತಕದಲ್ಲಿ.
ಜಾರ್ಜ್ ಫರ್ನಾಂಡೀಸ್ ಅವ್ರನ್ನ ಯಾವ ರೀತಿ ಸೆಕ್ಯೂರಿಟಿ ತಪಾಸಣೆಗೆ ಒಳಪಡಿಸ್ಬಿಟ್ವಿ ಅಂತ ಒಂದು ವಿಚಿತ್ರ ಖುಷಿಯನ್ನು ಅನುಭವಿಸ್ತಾ ಬರ್ಕೊಂಡಿದ್ದಾನೆ, right? George Fernandes did not utter a word at at that point in time. ಅದಕ್ಕೆ ಮುಂಚೆ ಪಿ ವಿ ಪಿ ವಿ ನರಸಿಂಹರಾವ್ ಅವರು ಪ್ರಧಾನಿಯಾಗಿದ್ದಾಗ, ಪ್ರಧಾನಿಯಾಗಿ ಅಮೆರಿಕಕ್ಕೆ ಹೋಗಿದ್ದಾಗ ಪ್ರಧಾನಿಯವರ ಒಂದು ಪರ್ಸನಲ್ ಸೆಕ್ಯೂರಿಟಿ ಟೀಮ್ ಇರುತ್ತಲ್ಲ, ಆ ಸೆಕ್ಯೂರಿಟಿ ಗಾರ್ಡ್ ಗನ್ ಇಟ್ಕೊಂಡಿದ್ರೆ ಪ್ರಧಾನಿಯವರ ಎದುರಿನಲ್ಲೇ ಆ ಗನ್ ಮ್ಯಾನ್ನ ಕೈ ತಿರುಗಿಸಿ ಗನ್ ಇಸ್ಕೊಂಡು ಅವಮಾನ ಮಾಡಿದ್ದಂಥ ದೇಶ ಅಮೆರಿಕ. ಅವತ್ತು ಮಾಡ್ತಾಯಿತ್ತು, ಧಾರ್ಷ್ಟ್ಯ ಇತ್ತು, ಆ ಶಕ್ತಿ ಇತ್ತು. It was doing that. ಆ ಥರದ ಅನೇಕ ಆಗಿದೆ. ಕಮಲ್ ಹಾಸನು, ಅಮೀರ್ ಖಾನು, ಈ ಥರದ ಆ್ಯಕ್ಟ್ರುಗಳಿಗಾಗಿರೋ ಅವಮಾನಗಳು, ಸ್ಟ್ರಿಪ್ ಸರ್ಚ್ಗಳು, ಇದೆಲ್ಲ ಒಂದು ಕಡೆ ಆದರೆ, ಅನದರ್ ಥಿಂಗ್ ಏನೋ ಬಿಲ್ ಕ್ಲಿಂಟನ್ ಇಂಡಿಯಾಕ್ಕೆ ಬಂದಿದ್ದಾಗ when Vajpayee was the prime minister, ಅವ್ರದ್ದೇ ಒಂದು ಸೆಕ್ಯೂರಿಟಿ ಎಂಟರಾಜ್ ಬಂದಿತ್ತು. ಒಂದು ದೊಡ್ಡ ಸೆಕ್ಯೂರಿಟಿ ಟೀಮ್ನ ಡೆಲ್ಲಿ ಕರ್ಕೊಂಬಂದಿದ್ರು. But you know what they did? Delhi police ಕಮಿಷನರ್ನ ಅವರು ಏನೋ ತಪಾಸಣೆ ಮಾಡಿದರು. He was frisked, ಏನೋ ತಡವದು ಅಂತಾರಲ್ಲ, ತಡವಿ ತಪಾಸಣೆ ಮಾಡಿದರು Delhi Police ಚೀಫನ್ನ. ಆ ಥರದ ಧಾರ್ಷ್ಟ್ಯ ಅಮೆರಿಕಕ್ಕೆ ಅವತ್ತಿತ್ತು. ಆದರೆ ಈಗ I think two thousand fourteen onward, two thousand ತರ್ಟೀನಲ್ಲಿ Khobragade incident ಆದಾಗ there was there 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 was tension. ಅದಾದ ನಂತರದ ದಿನಗಳಲ್ಲಿ ನಿಧಾನಕ್ಕೆ ಏನೋ ನಮ್ಮಲ್ಲೇ ಇಂಡಿಯಾ ಅಮೆರಿಕಾ ನ್ಯೂಕ್ಲಿಯರ್ ಡೀಲ್ ಆಯಿತು. ಅದಕ್ಕೆ ಮುಂಚೆ ಸ್ಯಾಂಕ್ಷನು, ಹಾಳು ಮೂಳು ಮಣ್ಣು ಮಸಿ ಏನೇನೆಲ್ಲ ಆಗಿದ್ರು ನಿಧಾನಕ್ಕೆ ಅದು ಉತ್ತಮಗೊಳ್ತಾ ಬಂತು. That is because ಪಾಕಿಸ್ತಾನದ ಆಷಾಢಭೂತಿತನ ನನಗೇನು ಪ್ರಯೋಜನ ಇಲ್ಲ ಇದರಿಂದ ಅಂತ ಅಮೆರಿಕಕ್ಕೆ ಗೊತ್ತಾಗೋಗಿತ್ತು. ಆಫ್ಘಾನಿಸ್ತಾನವನ್ನು ಅದು ಬಿಡಬೇಕಾಗಿತ್ತು. So who else was important in this region ಅಂತಂದರೆ India was important. So it tilted towards India. ಹಾಗೆ ಶುರುವಾದ ಬಾಂಧವ್ಯ ನಿಧಾನಕ್ಕೆ ಗಟ್ಟಿಗೊಳ್ತಾ ಬಂದು ಮೊನ್ನೆ ಬೈಡನ್ ಬಂದು ಜಿ ಟ್ವೆಂಟಿ ಮೀಟಲ್ಲಿ ಹೇಗೆ ನಡ್ಕೊಂಡ್ರು, ಏನೇನಾಯಿತು ಎಲ್ಲ ಗೊತ್ತಿದೆ. ಇಷ್ಟೆಲ್ಲ ಇರುವಾಗ ಅಮೇರಿಕಾದಂಥ ದೇಶ ಭಾರತದ ಮೇಲೆ ನಮ್ಮ ನೆಲಕ್ಕೆ ಬಂದು ನಮ್ಮ ನಾಗರಿಕನೊಬ್ಬನನ್ನು ಹೊಡೆಯೋ ಪ್ರಯತ್ನವನ್ನು ನಿಮ್ಮ ಅಧಿಕಾರಿಗಳು ಮಾಡಿದರೆ ತನಿಖೆ ಮಾಡಿ ಅಂತ ಆದೇಶ ಮಾಡಿದಾಗ ಇಂಡಿಯಾ ಅದನ್ನ ಸುಮ್ಮನೆ ಒಪ್ಕೊಂಡ್ಬಿಡ್ತಲ್ಲ. Probably diplomatically it was needed, ಏನೋ that kind of response was needed, that was all right. But what has India done to get Pannun to India? ಏನೋ ಎಕ್ಸ್ಟ್ರಡೈಸ್ ಎಕ್ಸ್ಟ್ರಡೈಟ್ ಮಾಡೋದಕ್ಕೆ ಯಾವ ಪ್ರಯತ್ನವನ್ನು ಮಾಡಿದೆ? ಸುಮಾರು ಇಪ್ಪತ್ತಾರು ಸಲ ಅಮೆರಿಕಕ್ಕೆ ಪತ್ರ ಬರೆದಿದೆ ಪನ್ನೂನ ಬಗ್ಗೆ. ಅವನ ಮೇಲೆ ಸುಮಾರು ಒಂದು ಒಂದು ಡಜನ್ಗಿಂತ ಹೆಚ್ಚು ಕೇಸ್ಗಳಿವೆ. ಅವನು banned organisation in India, S F J is a banned organisation. He has been declared an individual terrorist. ಅಂಥ ವ್ಯಕ್ತಿ ನಮ್ಮ ನಮಗೆ ಬೇಕಾದ ಒಬ್ಬ ಟೆರರಿಸ್ಟ್, ನಿಮ್ಮ ನಾಗರಿಕ ಆಗಿರಬಹುದು, ಆದರೆ ನಿಮ್ಮ ನೆಲದಲ್ಲಿದ್ದಾನೆ, ದಯವಿಟ್ಟು ಅವನನ್ನು ನಮಗೆ ಕಳಿಸ್ಕೊಡಿ, ನಾವು ವಿಚಾರಣೆ ಮಾಡಬೇಕು ಅಂಥೇಳಿ ಇಪ್ಪತ್ತಾರು ಸಲ ಬರೆದಿದೆ. But no response from the U S. ಆದರೂ ಈಗ ಅವನನ್ನು ಹತ್ಯೆ ಮಾಡೋದಕ್ಕೆ ಹೊರಟಿದ್ದಾರೆ ಅಂತ ಇಂಡಿಯಾ ಮೇಲೆ ಆರೋಪ ಬಂದಾಗ India has started working on investigating it. ಇದು ಒಂದು ಸಿ ಒಂದು stated objective of the state ಅಂತಿರುತ್ತಲ್ಲ, ನಾವು we go by the rule book ಅಂತ ಎಷ್ಟೋ ದಿನ ಇದ್ದಿದ್ದು. ಈಗ ಒಂದಿಷ್ಟು ಹೊಸ ಹೊಸ ವಿಚಾರಗಳು ಇಟ್ಕೊಳ್ತಾ ಇವೆ. ಪಾಕಿಸ್ತಾನದ ನೆಲದಲ್ಲಿ ಯಾರೋ ಇಂಡಿಯಾಕ್ಕೆ ಬೇಕಾದ ಒಂದಿಷ್ಟು ಟೆರರಿಸ್ಟ್ಗಳು ನಿಗೂಢವಾಗಿ ಸಾಯ್ತಾ ಇದ್ದಾರೆ. ಅಲ್ಲಿ ಯಾರೋ ನಿಜ್ಜರ್ ಸತ್ತೋಗ್ಬಿಡ್ತಾನೆ, ಹರ್ದೀಪ್ ಸಿಂಗ್ ನಿಜ್ಜರು. ಪನ್ನೂನ್ ಮೇಲೆ ಒಂದು ಏನೋ ಅಟ್ಯಾಕ್ ಆಯಿತು ಅನ್ನೋ ಥರದ ರಿಪೋರ್ಟ್ ಬರುತ್ತೆ. ಇದೆಲ್ಲ ಯಾರು ಮಾಡ್ತಿದ್ದಾರೆ? Is India involved in it? ಇಂಡಿಯಾದ ರಾ ಇದೆಯಲ್ಲ, ರಿಸರ್ಚ್ ಆ್ಯಂಡ್ ಅನಾಲಿಸಿಸ್ ವಿಂಗ್, ಅದು ಇಸ್ರೇಲಿನ ಮೊಸಾದ್ನ ಶೈಲಿಯನ್ನು ಅಡಾಪ್ಟ್ ಮಾಡ್ಕೊಳ್ತಾ ಇದೆಯಾ ಅನ್ನೋ ಥರದ ಮಾತುಕತೆಗಳು ನಡೀತಿದೆ. ಬಟ್ it's anybody ಏನೋ ಅದು ನಿಮ್ಮ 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 ಊಹೆಗೆ ಬಿಟ್ಟಿದ್ದು. It is difficult to kind of be judgmental on that. But ಆ ಥರದ ಒಂದಿಷ್ಟು ನಡೀತಾ ಇದೆ. ಈಗ ಪನ್ನೂನ್ನ ಕರ್ಕೊಂಬರ್ಬೇಕಾ ಅಥವಾ ಪನ್ನೂನ್ ಹತ್ಯೆಯ ಸಂಚಿನಲ್ಲಿ ಭಾರತದ ಅಧಿಕಾರಿ ಭಾಗಿಯಾಗಿದ್ದರು ಅನ್ನೋ ವಿಚಾರ ಹೆಚ್ಚು ಪ್ರಸ್ತುತ ಆಗಬೇಕು ಅನ್ನೋದು ಇವತ್ತಿನ ರಾಜಕೀಯ ವಲಯದಲ್ಲಿ ಚರ್ಚೆ ಆಗಬೇಕಾದ ವಿಚಾರ ಅಂತ ನಾನು ಅಂದ್ಕೊಂಡಿದ್ದೆ. Because ನಿನ್ನೆ ಆ ಪಾರ್ಲಿಮೆಂಟಿನಲ್ಲಿ, ನಿನ್ನೆ ಮೊನ್ನೆ ಪಾರ್ಲಿಮೆಂಟಿನಲ್ಲಿ ಅಟ್ಯಾಕ್ ಮಾಡಿದಂಥ ಹುಡುಗರಿದ್ದಾರಲ್ಲ, ಆರು ಜನ ಅಂತ ಹೇಳ್ತಾರೆ. ಆ ಆರು ಜನ ಹುಡುಗರು ಪನ್ನೂನ್ ಕಳಿಸಿದ ಹುಡುಗರೇನ, ಪನ್ನೂನ್ ಕಡೆಯವರು ಬ್ರೈನ್ ವಾಶ್ ಮಾಡಿದ ಹುಡುಗರೇನ, ಪನ್ನೂನ್ ಸಂಘಟನೆಯ ಜೊತೆ ಸೇರಿಕೊಂಡ ಹುಡುಗರೇನ ಗೊತ್ತಿಲ್ಲ. They may be individuals who have acted on their own will or Pannun ಇದರಲ್ಲಿ ಭಾಗಿಯಾಗಿರೋ ಸಾಧ್ಯತೆಯೂ ಇರಬಹುದು. ಯಾಕೆ ಹೇಳಿದರೆ ಹದ್ ಡಿಸೆಂಬರ್ ಹದಿಮೂರನೇ ತಾರೀಕಿನೊಳಗೆ ನಾನು ಅಟ್ಯಾಕ್ ಮಾಡ್ತೀನಿ ಅಂತ ಪನ್ನೂನ್ ಹೇಳಿದ್ರಿಂದ ಆ ಹೇಳಿಕೆಗೆ ಮಹತ್ವ ಮಹತ್ವ ಕೊಟ್ಕೊಂಡು ನೋಡಿದರೆ Pannun should be dealt with more seriously. ಪಾರ್ಲಿಮೆಂಟ್ನಲ್ಲಿ ಬಹುಶಃ ಚರ್ಚೆ ಆಗಬೇಕಾಗಿರೋದು ಇದ್ರ ಬಗ್ಗೆನೇ ಅನಿಸುತ್ತೆ. ಒಂದಿಷ್ಟು ದಿನಗಳ ಹಿಂದೆ ಕಾಂಗ್ರೆಸ್ಸಿನ ಒಬ್ಬರು ಎಂ ಪಿ ಮಾತಾಡಿದರು, ರವನೀತ್ ಸಿಂಗ್ ಅಂಥೇಳಿ, ಭಾರತ ಯಾಕೆ ಪನ್ನೂನ್ನ ಎಕ್ಸ್ಟ್ರಡೈಟ್ ಮಾಡಿ ಅಂತ ಅಮೇರಿಕಾ ಮೇಲೆ ಒತ್ತಡ ಹಾಕ್ ಹಾಕ್ತಾ ಇಲ್ಲ ಅಂತ ಕೇಳಿದರು. ಇವತ್ತು ಅಮೇರಿಕಾದ ಜೊತೆ ಕ್ವಾಡ್ ಅಂತೆ, ಜಿ ಟ್ವೆಂಟಿ ಅಂತೆ, ಅದು ಮತ್ತೊಂದು ಮಗ ಮಗದೊಂದು ಈ ಥರದ ಅನೇಕ ಸಂಘಟನೆಗಳಲ್ಲಿ ಭಾರತ ಇದೆ. ಅಮೇರಿಕದ ಸರಿಸಮಕ್ಕೆ ಕೂತ್ಕೊಂಡು ನೆಗೋಷಿಯೇಟ್ ಮಾಡಬಹುದಾದಷ್ಟು ಶಕ್ತಿ ಭಾರತಕ್ಕಿದೆ. ಹಾಗಿದ್ದಾಗ shouldn't we be bringing back Pannun? ಇಷ್ಟು ಕಾನ್ಫಿಡೆನ್ಸ್ ಇರುವಂಥ ದೇಶ ಪಾರ್ಲಿಮೆಂಟಿನಲ್ಲಿ ಆದ ಅಟ್ಯಾಕ್ನ ತನಿಖೆ ನಡೀಲಿ, ಯಾರಿದ್ದಾರೆ, ಯಾರು ಒಳಗಿನವರು ಯಾರು ಹೊರಗಿನವರು, that's a different thing, let that go on. But Pannun, what should be done with Pannun? Sikh for Justice ಅನ್ನೋ ಮೂಮೆಂಟು ಅಲ್ಲಲ್ಲಲ್ಲಿ ಬೇರೆ ಬೇರೆ ದೇಶಗಳಲ್ಲಿ ನಡೀತಾನೆ ಇದೆ. ಪಂಜಾಬಿನೊಳಗಡೆ ಇವತ್ತು ಬಹುತೇಕ ಬೈ ಆ್ಯಂಡ್ ಲಾರ್ಜ್ ಖಾಲಿಸ್ತಾನ್ ಅನ್ನುವ ಪ್ರಸ್ತಾಪ ಹೆಚ್ಚಿಗೆ ಇಲ್ಲ, ಅದು ಕಳ್ಕೊಂಬಿಟ್ಟಿದೆ, ಅದರ ಪಾಪ್ಯುಲಾರಿಟಿ ಹೊಟ್ಟೋಗಿದೆ, ಅದರ ಟ್ರ್ಯಾಕ್ಷನ್ ಹೊಟ್ಟೋಗಿದೆ, ಜನ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. There is there is no hatred for anybody there.
ಖಾಲಿಸ್ತಾನಿಗಳು ಒಳಗೆ ಬಲವಂತವಾಗಿ ಪಂಜಾಬಿನ ಒಳಗೆ ನುಗ್ಗಿ ಜನರ ಮನಸ್ಸನ್ನು ಕೆಡಿಸುವಂಥ ಪ್ರಯತ್ನ ಮಾಡ್ತಾ ಇರ್ಬೋದು. ಅದನ್ನು ಹೋಗಲಾಡಿಸಬೇಕು ಅಂದರೆ something should be done about Pannun ಅಲ್ವಾ? ಇದು ಚರ್ಚೆ ಆಗಲಿ ಅಂಥೇಳಿ ಪಾರ್ಲಿಮೆಂಟ್ ಮೇಲಿನ ಅಟ್ಯಾಕಿನ ನೆಪವನ್ನು ಇಟ್ಕೊಂಡು ಇಷ್ಟೆಲ್ಲ ಮಾತಾಡಿದೆ. Let's think. ನಮಸ್ಕಾರ.